T V twenty four Kannada ನ್ಯೂಸ್ಗೆ ಸ್ವಾಗತ. Belagavi ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಜಗದೀಶ್ ಶೆಟ್ಟರ್ ಇದೇ ಮೊದಲ ಬಾರಿ ಇಂದು ಬೆಳಗಾವಿಯಲ್ಲಿ ಮತ ಚಲಾಯಿಸಿದ್ದಾರೆ. ಇದಕ್ಕೂ ಮುನ್ನ ಶೆಟ್ಟರ್ ತಮ್ಮ ತವರು ಕ್ಷೇತ್ರ ಹುಬ್ಬಳ್ಳಿಯಲ್ಲಿ ಮತ ಚಲಾಯಿಸ್ತಾ ಇದ್ರು. ಆದರೆ ಬೆಳಗಾವಿ ಅಭ್ಯರ್ಥಿಯಾದ ಬಳಿಕ ತಮ್ಮ ಮತವನ್ನ ಅಲ್ಲಿಗೆ ವರ್ಗಾಯಿಸಿಕೊಂಡಿದ್ದಾರೆ. ಸೊಸೆ ಶ್ರದ್ಧಾ ಶೆಟ್ಟರ್, ಸಂಸದೆ ಮಂಗಲ ಅಂಗಡಿ ಅವರ ಜೊತೆಗೆ ವಿಶ್ವೇಶ್ವರಯ್ಯ ನಗರದ ಸರ್ಕಾರಿ ಮಾದರಿ ಕನ್ನಡ ಪ್ರಾಥಮಿಕ ಶಾಲೆ ಸಂಖ್ಯೆ ಇಪ್ಪತ್ತ ಆರರ ಮತಗಟ್ಟೆಗೆ ಆಗಮಿಸಿದ ಶೆಟ್ಟರ್ ಸರತಿ ಸಾಲಲ್ಲಿ ನಿಂತು ಮತ ಹಾಕಿದ್ದಾರೆ. ಮತಗಟ್ಟೆಯಿಂದ ಹೊರಬಂದ ಬಳಿಕ ವಿಜಯ ಸಂಕೇತ ಪ್ರದರ್ಶಿಸಿದ್ರು. ಮತ ಹಾಕಿದ ಬಳಿಕ ಮಾಧ್ಯಮದವರೊಂದಿಗೆ ಮಾತನಾಡಿ, ಅಧಿಕ ಸಂಖ್ಯೆಯಲ್ಲಿ ಜನ ಆಗಮಿಸಿ ಮತ ಚಲಾಯಿಸ್ತಾ ಇದ್ದಾರೆ. ಮತದಾನದ ಮಹತ್ವದ ಬಗ್ಗೆ ಜನರಲ್ಲಿ ಸಾಕಷ್ಟು ಜಾಗೃತಿ ಮೂಡಿದೆ. ಆದರೆ ಕೆಲ ಪಕ್ಷಗಳು ಕಳೆದ ಎರಡು ದಿನಗಳಿಂದ ಹಣ ಹಂಚೋದು ಬಿಟ್ರೆ ಮತದಾರನ ಮನವೊಲಿಸುವ ಕೆಲಸ ಮಾಡಲಿಲ್ಲ. ಹಣದ ಹಂಚಿಕೆ ಮೇಲೆಯೇ ಗೆಲ್ಲುವ ಭ್ರಮೆಯಲ್ಲಿ ಇದ್ದಾರೆ. ಆದರೆ ಮತದಾರರು ಅವರನ್ನ ತಿರಸ್ಕರಿಸಿ ಸೂಕ್ತ ಉತ್ತರ ಕೊಡ್ತಾರೆ. ಹಣ ಮತ್ತು ಅಧಿಕಾರದ ಬಲದ ಮೇಲೆ ಪ್ರಜಾತಂತ್ರ ವ್ಯವಸ್ಥೆ ನಡೀತಾ ಇಲ್ಲ ಅಂತ ಟಾಂಗ್ ಕೊಟ್ಟಿದ್ದಾರೆ. ನಿಮ್ಮ ಸಾಧನೆ ಮತ್ತು ಅಭಿವೃದ್ಧಿ ಕೆಲಸವನ್ನ ಜನರಿಗೆ ತಿಳಿಸಬೇಕಾಗಿತ್ತು. ಆದರೆ ಸೋಲಿನ ಭೀತಿ ಮತ್ತು ಹತಾಶೆಯಿಂದ ಹಣ ಹಂಚಲಾಗ್ತಾ ಇದೆ. ಈ ಬಗ್ಗೆ ಈಗಾಗಲೇ ಒಂದು ದೂರು ಕೊಟ್ಟಿದ್ದೇವೆ. ಸಂಬಂಧಿಸಿದ ಅಧಿಕಾರಿಗಳು ಗಂಭೀರ ಕ್ರಮ ತೆಗೆದುಕೊಳ್ಳಬೇಕಾಗಿದೆ ಅಂತ ಶೆಟ್ಟರ್ ಆಗ್ರಹಿಸಿದ್ರು. ಕಳೆದ ಒಂದು ತಿಂಗಳಿನಿಂದ ಬೆಳಗಾವಿಯಲ್ಲಿ ಪ್ರಚಾರ ಮಾಡ್ತಾ ಇದ್ದೇವೆ. ನಮಗೆ ದಿನದಿಂದ ದಿನಕ್ಕೆ ಬೆಂಬಲ ಹೆಚ್ಚಾಗ್ತಾ ಇದೆ. ಅಲ್ಲದೆ ಮೋದಿ ಅವರು ಮೂರನೇ ಬಾರಿ ಪ್ರಧಾನಿ ಆಗ್ಬೇಕೆನ್ನುವ ಇಚ್ಛೆ ಜನರದ್ದಾಗಿದೆ. ಹಾಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮತಗಟ್ಟೆಗೆ ಜನ ಆಗಮಿಸಿದ್ದಾರೆ. ಇನ್ನು ಜಿಲ್ಲೆಯಲ್ಲಿ ಬಿಸಿಲಿನ ಆರ್ಭಟ ಜೋರಾಗಿದೆ. ಹಾಗಾಗಿ ಬೇಗ ಬೇಗನೆ ಆಗಮಿಸಿ ಮತ ಚಲಾಯಿಸಿ ಎಂದು ಶೆಟ್ಟರ್ ಕೋರಿದ್ದಾರೆ. ಹಾಸನ ಲೈಂಗಿಕ ದೌರ್ಜನ್ಯ ಪ್ರಕರಣದಲ್ಲಿ ಡಿಕೆಶಿ ಆಡಿಯೋ ವೈರಲ್ ವಿಚಾರಕ್ಕೆ ಪ್ರತಿಕ್ರಿಯಿಸಿ ಆ ರೀತಿ ಆರೋಪ ಕೇಳಿ ಬಂದಿದೆ. ಆದರೆ ಡಿಕೆಶಿ ಅದನ್ನ ಅಲ್ಲಗಳೆದಿದ್ದಾರೆ. ಈ ಪ್ರಕರಣದಲ್ಲಿ ಡಿಕೆಶಿ ಹೆಸರು ಮೊದಲಿನಿಂದಲೂ ಕೇಳಿ ಬರ್ತಾ ಇದೆ. ಎಸ್ಐಟಿ ತನಿಖೆಯಿಂದ ನ್ಯಾಯ ಸಿಗೋದಿಲ್ಲ ಅಂತ ಜೆಡಿಎಸ್ ನಾಯಕರು ಹೇಳ್ತಿದ್ದಾರೆ. ಹಾಗಾಗಿ ಈ ಪ್ರಕರಣವನ್ನ ಸಿಬಿಐಗೆ ವಹಿಸಬೇಕು ಅಂತ ಆಗ್ರಹಿಸಿದರು. ಚುನಾವಣೆಗೂ ಪ್ರಜ್ವಲ್ ರೇವಣ್ಣ ಪ್ರಕರಣ ಮತ್ತು ಡಿಕೆಶಿ ಆಡಿಯೋ ವೈರಲ್ ವಿಚಾರಗಳಿಗೂ ಯಾವುದೇ ರೀತಿಯ ಸಂಬಂಧವಿಲ್ಲ, ಯಾವುದೇ ಪರಿಣಾಮವೂ ಬೀರುವುದಿಲ್ಲ ಅಂತ ಅಭಿಪ್ರಾಯಪಟ್ಟಿದ್ದಾರೆ.
ಈ ಕಡೆ ಬರ್ರಿ. ಹ್ಮ್ ಇವತ್ತು ಮತದಾನ ಮಾಡಿದ್ದೇನೆ ಮತ್ತು ಬೆಳಿಗ್ಗೆ ನಾನು ನೋಡಿದ್ರಾಗೆ ಬಹಳ ಟರ್ನ್ಔಟ್ ಇದೆ. ದೊಡ್ಡ ಪ್ರಮಾಣದಲ್ಲಿ ನಾಗರಿಕರು ಬಂದು ಮತದಾನ ಮಾಡ್ತಾ ಇರೋದು ಬಹಳ ಒಂದು ಒಳ್ಳೆಯ ಸಂಗತಿ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ಮತದಾನ ಮಾಡಬೇಕು ಕಡ್ಡಾಯ ಅಂತ ಹೇಳಿ ಒಂದು ಅವೇರ್ನೆಸ್ ಕ್ಯಾಂಪ್ ಹೆಚ್ಚು ಕಡಿಮೆ ಎಲ್ಲರ ಕಡೆಯಿಂದ ಆಗ್ತಾ ಇತ್ತು. ಆ ಹಿನ್ನೆಲೆಯಲ್ಲಿ ಇವತ್ತು ಬೆಳಿಗ್ಗೆ ಏಳು ಏಳುವರೆ ಎಂಟು ಗಂಟೆಗೆ ಎಂಟು ಒಂಬತ್ತು ಗಂಟೆಗೆ ಟೆನ್ ಪರ್ಸೆಂಟು ಟ್ವೆಂಟಿ ಪರ್ಸೆಂಟ್ವರೆಗೆ ಟರ್ನ್ಔಟ್ ಆಗಿದೆ. ಅಂದ್ರೆ ಬಹಳ ಒಂದು ಒಳ್ಳೆಯ ರೀತಿ ಹೆಚ್ಚಿನ ಹೆಚ್ಚಿನ ರೀತಿ ಮತದಾನ ಆಗ್ಬೋದು ಅನ್ನುವಂಥ ನನಗೆ ಅನಿಸ್ತಾ ಇದೆ.
ಸಿಕ್ಸ್ ಪಾಯಿಂಟ್ ಸಿಕ್ಸ್ ಆಗಿದೆ ಸರ್ ಇಲ್ಲಿವರೆಗೂ.
ಹಾ, ಸಿಕ್ಸ್ ಪಾಯಿಂಟ್ ಸಿಕ್ಸ್ ಅಲ್ಲ, ಕೆಲವು ಬೂತ್ನಲ್ಲಿ ಟೆನ್ ಪರ್ಸೆಂಟ್ ದಾಟಿದೆ.
ಒಂಬತ್ತು ಗಂಟೆಗೆ ಆರು ಪಾಯಿಂಟ್ ಆಗಿದೆ.
ಕೆಲವು ಬೂತಲ್ಲಿ ಆಗಲೇ ನನಗೆ ರಿಪೋರ್ಟ್ ಮಾಡಿದರು. ಬಹಳ ಒಳ್ಳೆ ಟರ್ನ್ಔಟ್ ಇದೆ.
ಸರ್, ಈ ಬಾರಿ ಈಗ ಸರ್, ಈ ಕಾಂಗ್ರೆಸ್ ಅಭ್ಯರ್ಥಿಯಿಂದ ಹಣ ಹಂಚಿಕೆ ಆರೋಪ ಕೇಳಿ ಬರ್ತಾ ಇದೆ.
ಮೊದಲ ಬಾರಿ ಬೆಳಗಾವಿಯಲ್ಲಿ ಮತದಾನ ಮಾಡಿದ್ರಿ ಸರ್.
ನೋಡಿ, ನಿನ್ನೆ ರಾತ್ರಿ ಆಗಲಿ, ನಿನ್ನೆ ಇಡೀ ದಿವಸ ಮತ್ತು ಮೊನ್ನೆ ಇವತ್ತು ಹಣ ಹಂಚುವಂತ ಕೆಲಸ ಬಿಟ್ಟರೆ ಅವ್ರು ಬಹುಶಃ ಮತದಾರ ಕಡೆ ಹೋಗಲೇ ಇಲ್ಲ. ಅವರು ಮತದಾರ ಕಡೆ ಹೋಗಿ ಕನ್ವಿನ್ಸ್ ಮಾಡೋದು, ರಿಕ್ವೆಸ್ಟ್ ಮಾಡೋದು ಮಾಡೋದನ್ನೇ ಇವತ್ತು ಹಣದ ಮೇಲೇನೆ ನಾವು ಚುನಾವಣೆ ಮಾಡ್ತೀವಿ, ಹಣದ ಹಂಚಿಕೆಯಿಂದಲೇ ನಾವು ಚುನಾವಣೆ ಗೆಲ್ತೀವಿ ಅನ್ನುವಂಥ ಭ್ರಮೆಯಲ್ಲಿ ಅವರು ಇದ್ದಾರೆ. ಹೀಗಾಗಿ ಇವತ್ತು ಜನರು ಅದನ್ನು ತಿರಸ್ಕಾರ ಮಾಡ್ತಾರೆ. ಡೆಫಿನೆಟ್ಲಿ ಅದಕ್ಕೆ ಸರಿಯಾದಂಥ ಉತ್ತರ ಕೊಡ್ತಾರೆ. ಬರೀ ಹಣದ ಬಲ ಇದೆ ಅನ್ನುವಂಥದ್ದು, ಅಧಿಕಾರ ಬಲ ಇದೆ ಅಂತ ಅದರ ಮೇಲೆ ಪ್ರಜಾತಂತ್ರ ವ್ಯವಸ್ಥೆ ನಡೆಯುವುದಿಲ್ಲ. ನಿಜವಾಗಿ ನಿಮ್ದೇನು ಪರ್ಫಾರ್ಮೆನ್ಸ್ ಇದೆ, ನಿಮ್ಮ ಏನು ಕೆಲಸ ಕಾರ್ಯಗಳಿದಾವೆ, ನಿಮ್ಮ ವಿಷನ್ ಏನು, ಅದನ್ನು ಜನರಿಗೆ ಹೇಳಬೇಕಾಗಿತ್ತು. ಅದನ್ನ ಹೇಳಾರ್ದನೆ ಬಹುಶಃ ಸೋಲಿನ ಭೀತಿಯಿಂದ, ಹತಾಶೆಯಿಂದ ಈ ರೀತಿ ಹಣ ಹಂಚುವಂಥದ್ದು ನಡೀತಾ ಇದೆ. ಬಹುಶಃ ಅದರಿಂದ ಎಲ್ಲೆಲ್ಲಿ ಎಲ್ಲೆಲ್ಲಿ ಕಂಡು ಬಂದು ದೂರ ಈಗಾಗಲೇ ಕೊಟ್ಟಿದ್ದೇವೆ.
ಅಚ್ಚರಿ ಫಲಿತಾಂಶ ಬರುತ್ತೆ ಸರ್.
ಅದ್ರ ಬಗ್ಗೆ ಚುನಾವಣಾ ಆಯೋಗದವರಾಗಲಿ, ಪೊಲೀಸರಾಗಲಿ, ಸಂಬಂಧಪಟ್ಟ ಅಧಿಕಾರಿಗಳು ಇನ್ನೂ ಗಂಭೀರವಾದಂಥ ಕ್ರಮ ಕೈಗೊಳ್ಳಬೇಕಂತ ಒತ್ತಾಯವನ್ನು ಮಾಡ್ತೇನೆ.
ಎರಡ್ ಸಾವಿರದ ನಾಲ್ಕರಿಂದ ಅಂಗಡಿ ಕುಟುಂಬ ನಿರಂತರ ಗೆದ್ಕೊಂಡು ಬಂದಿ ಸರ್. ಈಗ ನೀವು ನಿಲ್ತಾ ಇದ್ದೀರಿ. ಸೊ ಆ ಒಂದು ವಿಜಯದ ರಥ ಮುಂದುವರಿತಂತ.
ಡೆಫಿನೆಟ್ಲಿ ನಾನು ಯಾವಾಗ ಮಾರ್ಚ್ ಇಪ್ಪತ್ತೇಳರಿಂದ ಇಲ್ಲಿ ಬಂದೆ, ಅಲ್ಲಿಂದ ಇಲ್ಲಿವರೆಗೂ ಕಂಟಿನ್ಯೂಸ್ ಒಂದು ಒಂದು ತಿಂಗಳ ಮೇಲೆ ಕ್ಯಾಂಪೇನ್ ಮಾಡಿದ್ದೇನೆ. ಮತ್ತು ಅವತ್ತಿನಿಂದ ಇಲ್ಲಿವರೆಗೆ ದಿನನಿತ್ಯ ಪ್ರತಿ ದಿವಸ ಬೆಂಬಲ ಜಾಸ್ತಿ ಆಗ್ತದೆ ಬಿಜೆಪಿಗೆ. ಮತ್ತು ನರೇಂದ್ರ ಮೋದಿಜಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕನ್ನುವಂಥ ಜನರ ಒಂದು ಇಚ್ಛೆ ಇದೆಯಲ್ಲ, ಆ ಕನಸಿದೆಯಲ್ಲ, ಬಹುಶಃ ಅದೇ ಒಂದು ಹೆಚ್ಚು ಇನ್ಸ್ಪೈರೇಷನ್. ಅದರಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಜನ ಮತಗಟ್ಟೆಗೆ ಬಂದು ಓಟ್ ಹಾಕ್ತಾ ಇದ್ದಾರೆ. ಇದೊಂದು ಒಳ್ಳೆ ರೀತಿಯಾದಂಥ ಒಂದು ಪರಂಪರೆಯನ್ನು ನಾ ಹೇಳ್ತಿದ್ದೆ.
ಸರ್, ರಾಜ್ಯದಲ್ಲಿ ಅತಿ ಹೆಚ್ಚು ಯುವ ಮತದಾರರಿದ್ದಾರೆ, ಸಾಕಷ್ಟು ಬಿಸಿಲಿದೆ. ಏನು
ಅದಕ್ಕೆ ನಾವು ಎಲ್ಲ ಕಡೆ ರಿಕ್ವೆಸ್ಟ್ ಮಾಡಿದ್ವಿ, ಎಲ್ಲೆಲ್ಲಿ ಪಬ್ಲಿಕ್ ಮೀಟಿಂಗ್ ಹೋಗಿದ್ದೀನಿ, ಎಲ್ಲೆಲ್ಲಿ ಅಡ್ರೆಸ್ ಮಾಡಿದ್ದೀನಿ, ಎಲ್ಲ ಕಡೆ ಒಂದೇ ರಿಕ್ವೆಸ್ಟ್ ಮಾಡಿದ್ದು, ಬೆಳಿಗ್ಗೆ ಹತ್ತು ಗಂಟೆ ಒಳಗಾಗಿ ಬಂದ್ಬಿಡಿ. ಬಿಸಿಲು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ, ಫಾರ್ಟಿ ಫಾರ್ಟಿ ಟೂ ವರೆಗೆ ಡಿಗ್ರಿವರೆಗೆ ಹೋಗಿದೆ. ಅದಕ್ಕಾಗಿ ಹತ್ತು ಗಂಟೆ ಒಳಗಾಗಿ ನೀವು ಮತದಾನ ಮಾಡಿದರೆ ಅದರಿಂದ ಯಾವ ಯಾವುದೇ ಬಿಸಿಲು ಮತ್ತೊಂದು ತೊಂದರೆ ಆಗೋದಿಲ್ಲ ಅನ್ನುವಂಥದ್ದನ್ನು ರಿಕ್ವೆಸ್ಟ್ ಮಾಡಿದರೆ, ಬಹುಶಃ ಇವತ್ತಿನ ಬೆಳಗಿನ ಟರ್ನ್ಔಟ್ ನೋಡಿದರೆ ಆ ರೀತಿಯ ಒಂದು ಮನಸ್ಥಿತಿ ಜನರಲ್ಲಿ ಬಂದಿದೆ ಅಂತ ನಂಗೆ ಅನಿಸ್ತದೆ.
ಸರ್
ಇವತ್ತು ಕ್ಷೇತ್ರದಲ್ಲಿ ಸುತ್ತೀರಾ ಸರ್ ತಾವು?
ಈಗ ಮತ್ತೆ ಹೋಗ್ತೇನೆ. ಇವತ್ತು ಬೆಳಗಾವಿ ನಗರದಲ್ಲಿ ಮತ್ತು ಉಳಿದ ಎಲ್ಲ ಗ್ರಾಮೀಣ ಭಾಗದ ವಿಧಾನಸಭಾ ಕ್ಷೇತ್ರಗಳು ಎಲ್ಲ ಕಡೆ ಒಂದೊಂದು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆದರೂ ಹೋಗ್ತಾರೆ.
ಸರ್ ಈ ಪೆನ್ಡ್ರೈವ್ ಪ್ರಕರಣದ ಹಿಂದೆ ಡಿ ಕೆ she ಅವರ ಹೆಸರು ಕೇಳಿ ಬರ್ತಾ ಇದೆ, ಏನು ಹೇಳ್ತೀರಿ?
ಈಗ ನಿನ್ನೆ ಆ ರೀತಿ ಆಪಾದನೆ ಮಾಡಿದ್ದಾರೆ, ಅವರು ಡಿನೈ ಮಾಡ್ತಾರೆ, ಇದೆಲ್ಲ ಕರೆ. ಆದರೆ ಮೊದಲಿಂದ ಒಂದು ಸಸ್ಪಿಷಸ್ ಇದ್ದೇ ಇತ್ತು, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಇದ್ದೇ ಇತ್ತು. ಇವೆಲ್ಲ ಇವತ್ತು ನಿನ್ನೆ ಆದಂತಹ ಸ್ಟೇಟ್ಮೆಂಟ್ಸ್ ಇವೆಲ್ಲ ನೋಡಿದ್ರೆ ಅದಕ್ಕೆ ಪೂರಕವಾದಂತಹ ಸಂಗತಿ ನಡೀತು. ಅವ್ರೇನೋ ಡಿನೈ ಮಾಡ್ಬೋದು, ಅದಕ್ಕೆ ಪೂರಕವಾಗಿ ಸಂಗತಿ ನಡೆಯೋದ್ರಿಂದ ಇವತ್ತು ಅದ್ರ ಎಲ್ಲದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಪ್ರೈಮಾ ಫೇಸಿ ಕಂಡು ಬಂದಿದೆ.
ಏನ್
ನಿಷ್ಪಕ್ಷಪಾತ ತನಿಖೆ ಆಗ್ಬೇಕಂತೀರಿ ಸರ್.
ಹಾ,
ಈಗ ಫೋನ್ ಸಂಭಾಷಣೆ ಬಿಡುಗಡೆ ಆಗಿದೆ. ಸೊ ಸಿ ಬಿ I ಕೊಡ್ಬೇಕಂತ ಸರ್ ಪ್ರಕರಣ ಏನಾದ್ರು?
ನೋಡಿ, ಒಂದು ನಾನು ಹೇಳ್ತೀನಿ, ಈಗಾಗಲೇ ಅವರು ಎಕ್ಸ್ಪ್ರೆಸ್ ಮಾಡಿದ್ದಾರೆ ಜೆ ಡಿ ಎಸ್ ನಾಯಕರು, ಈ ಒಂದು ಎಸ್ ಐ ಟಿಯಿಂದ ನಮ್ಗೆ ನ್ಯಾಯ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಡಿ ಸಿ ಎಂ ಅವ್ರ ಹೆಸರೇ ಬಂದ ಮೇಲೆ, ಡಿ ಸಿ ಎಂ ಅವ್ರ ಹೆಸರು ಬಂದ ಮೇಲೆ ಇದಕ್ಕೆ ಬಿ- ಇಲ್ಲಿ ರಾಜ್ಯದ ಯಾವುದೇ ಏಜೆನ್ಸಿಯಿಂದ ಎನ್ಕ್ವೈರಿ ಆದರೂ ಅದಕ್ಕೆ ಇಂಪಾರ್ಷಿಯಲ್ ಆಗುದಿಲ್ಲ. ಆ, ಬಹುಶಃ ಅದಕ್ಕೆ ಒಂದು ಆನ್ಸರ್ ಅಂದ್ರೆ ಸಿ ಬಿ I ತನಿಖೆ ಆಗ್ಬೇಕಂತ ನಾನು ಒತ್ತಾಯ ಮಾಡ್ತೀನಿ, ಆಗ್ರಹ ಮಾಡ್ತೀನಿ.
ಇವತ್ತು
ಟಿಕ್ ಟ್ಯಾಕ್ ಮುಗಿಸೋಣ ಇಂಡಿಯಾ ಟುಡೇ.
ಇವತ್ತು ಮತದಾನ ಪ್ರ ಪ್ರತಿಕ್ರಿಯೆ ಬಹಳ ಚೆನ್ನಾಗಿ ನಡೆದಿದೆ ಎಲ್ಲ ಕಡೆ. ಇಲ್ಲಿ ಬೆಳಿಗ್ಗೆ ಏಳು ಗಂಟೆಕನೆ ಆರೂವರೆಗೆ ಬಂದು ನಿಂತಿದ್ರಂತ ಇವ್ರ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಎಲ್ಲ ಕಡೆ ಚೆನ್ನಾಗಿ ನಡೆದಿದೆ.
ಮೇಡಮ್, ನಿರಂತರವಾಗಿ ಗೆಲ್ಕೋತಾ ಬಂದಿದ್ರೆ ತಾವು ತಮ್ಮ ಮನೆಯವರಾಗಿರ್ಬೋದು, ಇವತ್ತು ನಿಮ್ಮ ಬಿಗರು ಬಂದು ನಿಂತಿದ್ದಾರೆ. ಎಷ್ಟು ಲೀಡ್ ಅಂದ್ರೆ ಗೆಲ್ತಾರೆ, ಏನು ವಿಶ್ವಾಸ ವ್ಯಕ್ತಪಡಿಸ್ತೀರಿ ತಾವು?
ಇಲ್ಲ, ಯಾಕಂದ್ರೆ ಅವರು ಅಭಿವೃದ್ಧಿ ಸರ್ ಮಾಡಿದ ಅಭಿವೃದ್ಧಿ ಕೆಲಸ ಆಯ್ತು. ಅವರು ಇಲ್ಲಿ ಉಸ್ತುವಾರಿ ಮಂತ್ರಿ ಇದ್ರ ಇ- ಇದ್ದಿದ್ರ ಅನ್ನಂತ್ಲೆ ಅವರು ಅಭಿವೃದ್ಧಿ ಇಲ್ಲಿ ಬೆಳಗಾಂದ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅದೇ ತರ ಅವರು ಹೆಚ್ಚಿನ ಲೀಡ್ದಿಂದ ಗೆಲ್ ಗೆದ್ದು ಬರ್ತಾರಂತ ವಿಶ್ವಾಸ ಇದೆ.
ತಾಜಾ ಸುದ್ದಿಗಾಗಿ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.
ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ